ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಿ ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ನೆರವೇರಿಸಿದರು. ಹೌದು, ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿ ಇವರ ವಿಶೇಷ ಪ್ರಯತ್ನದಿಂದ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದಲ್ಲಿ ಬರುವ ಕೇರೂರುವಾಡಿ ರಸ್ತೆಯಿಂದ ಗನುಗೋಳ್, ಧನವಡೆ, ಹೆಗ್ಗಡೆ, ಬಯನಸಿದ್ದ ಮತ್ತು ನಾಯ್ಕ್ ತೋಟಗಳ ಮಾರ್ಗವಾಗಿ ಹಳಕೇರಿವರೆಗೆ ರಸ್ತೆ ಸುಧಾರಣೆಗಾಗಿ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಿ ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ನೆರವೇರಿಸಿದರು. ನಂತರ ಮಾತನಾಡಿ, ಕ್ಷೇತ್ರದ ಪ್ರತಿಯೊಂದು ಹಳ್ಳಿಯಲ್ಲೂ ನೀರು, ರಸ್ತೆ, ಒಳಚರಂಡಿ, ಕಾಲೇಜುಗಳು, ಶಾಲೆಗಳು ಮತ್ತು ವಿದ್ಯುತ್ ಪೂರೈಕೆಯಂತಹ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಅಳವಡಿಸಲಾಗುತ್ತಿದೆ. ಅದೇ ರೀತಿಯಾಗಿ ಸದಲ್ಗಾ ಕೇಂದ್ರೀಯ ವಿದ್ಯಾಲಯದ ಬಳಿಯ ರಸ್ತೆಯ ಕೆಲಸವನ್ನು ಒಂದು ಕೋಟಿ ಐವತ್ತೇಳು ಲಕ್ಷ ರೂಪಾಯಿಗಳಲ್ಲಿ ಕೆಲಸ ಪ್ರಾರಂಭ ಇದೆ ಮತ್ತು ಇಂದು ಹಳಕೇರಿ ಕೇರೂರಿನಲ್ಲಿ ಕೂಡ ಒಂದು ಕೋಟಿ ನಲವತ್ತು ಲಕ್ಷ ಅನುದಾನದ ರಸ್ತೆ ಕಾಮಗಾರಿಗೆ ಪೂಜೆ ನೆರವೇರಿಸಿ ಕೆಲಸ ಪ್ರಾರಂಭ ಮಾಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಪಾಟೀಲ್, ಶ್ರೀ ಚನ್ನಗೌಡ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ವೀರೇಂದ್ರ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ಮಲ್ಲಪ್ಪ ಬಾಗಿ, ಪಿಕೆಪಿಎಸ್ ಅಧ್ಯಕ್ಷರಾದ ಬಿಡಿ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರಾದ ಸುರೇಶ್ ಹೆಗ್ಡೆ, ಚಿದಾನಂದ್ ಮಾಳಿ, ಮಹೇಶ್ ಪಾಟೀಲ್, ಅಪ್ಪಸಾಬ್ ಪಾಟೀಲ್, ಸಂತೋಷ್ ವಡ್ಡರ್, ನೀರಾವರಿ ಇಲಾಖೆ ಅಭಿಯಂತರ ಮುಕುಂದ್ ಶಿಂದೆ, ಗುತ್ತಿಗೆದಾರ ಕೋಟಿವಾಲೆ, ಸುರೇಶ್ ಬಾಡ್ಕರ್, ರವಿ ಪಾಟೀಲ್ ಇನ್ನಿತರರು ಉಪಸ್ಥಿತರಿದ್ದರು.
ಅದು ಇದ್ರದ್ದು ಕೇಂದ್ರೀಯ ವಿದ್ಯಾಲಯ ಒಂದು ಕೋಟಿ ಐವತ್ತೇಳು ಲಕ್ಷ.
ಹಾಂ, ಫಿಫ್ಟಿ ಏಟ್ ಲ್ಯಾಕ್ಸ್,
ಇವತ್ತು ಒಂದು ಕೋಟಿ ನಲ್ವತ್ತು ಲಕ್ಷ.
ನಲ್ವತ್ತು ಲಕ್ಷ.
ಅಳಕೇರಿ ಎಲ್ಲಾರ್ದು ಬೇಡಿಕೆ ಇತ್ತು, ಕೊಟ್ಟಿದ್ದೆವು ಇಷ್ಟು. ಟೂ ಪಾಯಿಂಟ್ ತ್ರೀ ಶುರು ಮಾಡ್ಬೇಕಾಯ್ತು.
ಹಾಂ ರೀ, ಮಾಡ್ತೀವಿ ಮಾಡ್ತೀವಿ. ಓಕೆ.